ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರೆ ಕೇರ್ ಆಫ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಭಾಳ ದಿವಸದಿಂದ ವಿಡಿಯೋ ಮಾಡಿದ್ದಿಲ್ಲ, ಬಂದಿತ್ತು. ಏನು ಕಂಟೆಂಟಪ್ಪ ಅಂದ್ರೆ, ಕಂಟೆಂಟ್ ಏನೂ ಇಲ್ಲ. ಏನಪ್ಪ ಅಂದ್ರೆ, ಇವತ್ತು ಜಗತ್ತಿನೊಳಗೆ ಭಾಳ ಅಂದ್ರೆ ಭಾಳ ಜಾತಿ ಒಳಗೆ ಸಂಘರ್ಷಗಳು ಭಾಳ ಆಗತ್ತವೆ. ಏನು ಇವತ್ತು ಒಂದಿಷ್ಟು ಜನಗಳದಾರ, ಒಂದಿಷ್ಟು ಜನಗಳಂತ್ರಪ್ಪ ಅಂದ್ರೆ ಇವು ಈಗಿನ ಯುವಕರು, ಅವರು ಇವರು ಜಾಸ್ತಿ ಜನ ಅದಾರ. ಇವರೆಲ್ಲ ಜನಗಳಿಗೆ ಸರಿಯಾಗಿ ಉದ್ಯೋಗ ಇಲ್ಲ, ಅದ್ರ ತಕ್ಕಂಗೆ ಕೆಲಸ ಇಲ್ಲ, ಕೆಲಸದ ತಕ್ಕಂಗೆ ಪೇಮೆಂಟ್ ಇಲ್ಲ. ಇದು ಈ ರೀತಿಯಾಗಿ ಒಂದಿಷ್ಟು ಹಲವು ರೀತಿಯ ಟಾಪಿಕ್ಗಳದಾವೆ. ಅವನ್ನೆಲ್ಲ ಬಿಟ್ಟು ವಿಧಾನಸಭೆದೊಳಗೆ ಏನಪ್ಪ ಅಂತದಪ್ಪ ಅಂದ್ರೆ ಜಾತಿ ವಿವಾದಗಳ ಸಂಘರ್ಷ ಭಾಳ ಆಗ್ಬಿಟ್ಟೈತಿ. ಏನು ಜಾತಿ ಅನ್ನೋದು ಒಂದು ಯಾವುದೇ ಒಂದು ಅವನಿಗೆ ಮುಖ್ಯವಾದಂಥದ್ದಲ್ಲ. ಅವನು ಮಾಡುವಂಥ ಕೆಲಸ ಕಾರ್ಯಗಳ ಆಧಾರದ ಮೇಲೆ ಜಾತಿಗಳು ಹುಟ್ಕೊಂಡವು ಅಷ್ಟೇ ಹೊರತು, ಇವತ್ತು ಮನುಷ್ಯನಿಗೆ ಜಾತಿ, ನಮ್ಮ ಜಾತಿ ಅಂದರೆ ಜಾತಿ ಯಾವ ಹೇಗೆ ಬಂತಪ್ಪ ಅಂದ್ರೆ, ಮನುಷ್ಯ ಕೆಲಸ ಮಾಡ್ತಕ್ಕಂಥದ್ದು, ಕೆಲಸ ಮಾಡಿದ ಮೇಲೆ ಅವನ ಕೆಲಸನ ಚಪ್ಪಲಿ ಹೊಲಿಯೋನು ಚಮ್ಮಾರ, ಕುಂಬಾರ ಮಾಡೋನು ಕುಂಬಾರ, ಮತ್ತು ಇನ್ನೇನು ಬಡಿಗೇರ್ತನ ಬಡಿಗೇರ್ ಅಂತಾರೆ. ಹಾಗೆ ಹಲವು ರೀತಿ ಅವರ ಕಾರ್ಯಗಳ ಅನುಗುಣವಾಗಿ ಇವತ್ತೇನಪ್ಪ ಅಂದ್ರೆ ಅವರಿಗೆ ಇದು ಸಿಕ್ಕೈತಿ. ಈಗ ಅವರಿಗೆ ಮುಸ್ಲಿಮ್ಸು, ಹಿಂದೂ ಈ ರೀತಿ ಎಲ್ಲ ಕಡೆ ಅದಾವೆ. ಇವತ್ತು ದೇಶದೊಳಗೆ, ನಮ್ಮ ದೇಶದೊಳಗೆ ಏನಪ್ಪ ಅಂದ್ರೆ ಹಿಂದೂ ಅಂತೇಳಿ ಕೇಸರಿ ಕೇಸರಿ ಹಿಂದೂ ಜನ, ಬಿಳಿ ಅಂದ್ರಪ್ಪ ಅಂದ್ರೆ ಬಿಳಿ ಅಂದ್ರೆ ಕ್ರೈಸ್ತ ಜನ, ಮತ್ತು ಹಸಿರಪ್ಪ ಅಂದ್ರೆ ಮುಸ್ಲಿಂ ಜನ. ನಡ್ಬರ್ಕಿರ್ತಕ್ಕಂಥ ಚಕ್ರಗಳೇನದಾವಲ್ಲ, ಇನ್ನುಳಿದ ಎಲ್ಲ ಜನಾಂಗಗಳದಾರು. ಎಲ್ಲರೂ 24 ತಾಸಲ್ಲಿ ಇವತ್ತು ದೇಶದ ಚಿಂತನೆ ಮಾಡಬೇಕು. ಏನು ಮಾಡಬೇಕಪ್ಪ ಅಂತಂದ್ರೆ, ಎಲ್ಲೋ ಒಂದಿಷ್ಟು ಜನಗಳಿಗೆ ಸರಿಯಾಗಿ ಉದ್ಯೋಗ ಇಲ್ಲ, ಆ ರೀತಿ ಟಾಪಿಕ್ ಬಿಡ್ತಾರ, ಎಲ್ಲ ಬಿಡ್ತಾರ. ಇವತ್ತು ರಾಜಕೀಯದೊಳಗೆ ಪೂರ ಅಂದ್ರೆ ಪೂರ ಬರೇ ರಾಜಕೀಯದೊಳಗೆ ಜಾತಿ ವಿವಾದಗಳು ಹೆಚ್ಚಾಗ್ಬಿಟ್ಟವು. ಏನು ಶಿವನದ ಫೋಟೋ ತೊಗೊಂಡು ಹೋಗಿ ಜೀವ ಅದು ವಿರೋಧ ಮಾಡೋದು, ಇದು ವಿರೋಧ ಮಾಡೋದು ಬೇಕಾಗಿಲ್ಲ. ಒಂದಿಷ್ಟು ಜನಗಳಿಗೆ, ಜನರಲ್ಲಿರ್ತಕ್ಕಂಥ ಸಮಸ್ಯೆಗಳು ಭಾಳ ಅದಾವೆ. ಅವನ್ನೆಲ್ಲ ಚರ್ಚೆ ಮಾಡುವುದನ್ನು ಬಿಟ್ಟು ಜಾತಿ ವಿವಾದಗಳ ಬಗ್ಗೆ ಮಾತಾಡ್ತಾ ಹೋದ್ರೆ, ಇವತ್ತು ನಾವೇನು ಅವ್ರನ್ನ ಎಲ್ಲ ಗೆಲ್ಲಿಸಿ ಎಲ್ಲ ಮಾಡಿ ಅವ್ರನ್ನ ಮ್ಯಾಲೆ ಕಳಿಸಿ ಕುಂದ್ರಿಸಿ ನಮ್ಮ ಜಾತಿ ಬಗ್ಗೆ ಮಾತಾಡಂತಂದು ಹೇಳಿಲ್ಲ. ನಮ್ಮ ಜಾತಿ ಎಲ್ಲರಿಗೂ ಬೇಕು, ಜಾತಿ ನನಗೂ ಮುಖ್ಯ, ನಿಮಗೂ ಮುಖ್ಯ, ಎಲ್ಲರಿಗೂ ಮುಖ್ಯ, ಜಾತಿ ಬೇಕು. ಆದ್ರೆ ದೇಶ ಅಂತ ಬಂದ್ರೆ, ಮನೆ ಅಂತ ಬಂದ್ರೆ ನಾ ಜಾತಿ, ದೇಶ ಅಂತ ಬಂದ್ರೆ ನಾನೊಬ್ಬ ಕರ್ನಾಟಕದವನು ಮತ್ತು ಭಾರತದವನು ಅನ್ನೋದು ಒಂದು ಕಿಚ್ಚು.
ಏನು ಜನಗಳು ಏನು ತಿಳಿದಾರ ಗೊತ್ತಿಲ್ಲ. ಎಲ್ಲ ಓದ್ದವರು ಅಷ್ಟೇ, ಓದದೇ ಇದ್ದವರು ಅಷ್ಟೇ. ಜಾತಿ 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 ಜಾತಿ, ಈ ಜಾತಿಗಳ ವಿವಾದಗಳು ಇವಾಗಲ್ಲ, ಎಷ್ಟೋ ವರ್ಷಗಳನ್ನು ಹುಟ್ಟಾಕ್ದವ್ರು ಯಾರಪ್ಪ ಅಂದ್ರೆ ರಾಜಕೀಯದವ್ರೆ. ಇವ್ರಿಗೆ ಏನು ಹೇಳಕ್ಕೆ ಬರಂಗಿಲ್ಲ. ಇವತ್ತು ನಾ ಇಷ್ಟೆಲ್ಲ ಹೇಳಾಕತ್ತೀನಿ, ಈ ವಿಡಿಯೋ ಏನರ ರಾಜಕೀಯದವ್ರು ನೋಡಿದ್ರಪ್ಪ ಅಂದ್ರೆ ನಾನು ಹೊತ್ತು ಹೊಂಟ್ರೆ ಒಯ್ತಾರೆ, ಗೊತ್ತೈತೆ ನನಗೆ. ಅದಕ್ಕೆ ಎಲ್ಲ ಜನಗಳು ಮಾತಾಡ್ರಿ, ಮಾತನಾಡೋ ಹಕ್ಕು ಐತಿ ಅಂತೇಳಿ ಸಿಕ್ಕಂಗೆ ಮಾತಾಡೋದಲ್ಲ. ನಮ್ಮ ಹಕ್ಕದವ್ರಿ, ನಾವು ಗೆಲ್ಸೀವಿ, ಅವ್ರನ್ನಲ್ಲಿ ಕುಂದ್ರಿಸೀವಿ. ಎದಕ್ಕೆ ಕುಂದ್ರಿಸೀವಿ? ನಮಗೆ ಆದಂಥ ಏನೋ ಸ್ಥಾನಮಾನ, ನಮ್ಮ ದೇಶದ ಉಳಿತಾಯವನ್ನು ಇನ್ನೇನು ಮಾಡ್ತಾರಂತಂದು ಅದ್ರ ಸಲುವಾಗಿ ಅವ್ರನ್ನ ಹೋಗಿ ಕುಂದ್ರಿಸೀವಿ. ನಮ್ಮದು ಹಿಂದೂ ಮುಸ್ಲಿಮ್ಸ್ ಇದು ಎಲ್ಲ ಅಲ್ಲ. ನಮ್ಮ ದೋಸ್ತರು ಅದಾರ್ರಿ, ಒಬ್ಬವ ಹಿಂದೂ ಅದಾನ, ಅವ ವೀರೇಶ್ ಅವರು ಸ್ವಾಮಿಗಳು ಅದಾರ, ಒಬ್ಬವ ರಾಠೋಡ್ ಪೈಕಿ ಅದಾನ, ನಾನೊಬ್ಬ ಕುರುಬ್ರ ಪೈಕಿ ಅದೀನಿ, ಇನ್ನೊಬ್ಬ ಏನಪ್ಪ ಅಂದ್ರೆ ಮುಸ್ಲಿಮ್ಸ್ ಪೈಕಿ ಅದೀನಿ. ಇವ್ರು ಮೂರು ಮಂದಿ ನಾವು ಕೂಡೇ ಇರ್ತೀವಿ. ಇವ ಅವ್ರ ಮನೆಗೆ ನಾವು ಹೋಗ್ತೀವಿ, ನಮ್ಮ ಮನೆಗೆ ಅವ್ರು ಬರ್ತಾರ, ಎಲ್ಲ ಅವ್ರ ಮನೆ ನಾವು ಉಣ್ತೀವಿ, ನಮ್ಮ ಮನ್ಯಾಗ ಅವ ಉಣ್ತಾನ. ಎಲ್ಲ ನಾವು ಯಾವತ್ತಿನವರೆಗೂ ನಮ್ಮ ಫ್ರೆಂಡ್ಶಿಪ್ ಒಳಗೆ ಜಾತಿ ಅನ್ನೋದು ಬಂದಿಲ್ಲ. ಎಲ್ಲಿ ಜಾತಿ ಅನ್ನೋದು ಹುಟ್ಟಾಕತ್ತಾರ ರಾಜಕೀಯದವ್ರು ಅಂತಂದ್ರೆ ಅದನ್ನ ಹೇಳಕ್ ಆಗಂಗಿಲ್ಲ. ಎಲ್ಲಿ ಬೇಕಾದ್ರೆ ಮೂಲ ಮೂಲೆ ಜಾತಿ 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 ಅನ್ನೋದು ಬಿಟ್ರೆ ಇನ್ನೇನಿಲ್ಲ, ಬರೇ ಜಾತಿ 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 ಅಂತಾರೆ. ಈ ಜಾತಿಯನ್ನು ಹೊರತುಪಡಿಸ್ಬೇಕಂತೇಳಿ ಯಾವಾಗೋ ಎಷ್ಟೋ ಮಂದಿ ಕಷ್ಟಪಟ್ಟಾರ. ಇದು ಮಾಡಕ್ಕೆ ಹೋಗಿ ಜಾತಿ ಮುಖ್ಯ ಇಲ್ಲ ಅಂತಿಲ್ಲ, ಏನು ಲಿಮಿಟ್ ಅದನ್ನು ಕ್ರಾಸ್ ಮಾಡಿದ್ರಪ್ಪ ಅಂದ್ರೆ ನಮಗೂ ಒಳ್ಳೇದಲ್ಲ, ಅವ್ರಿಗೂ ಒಳ್ಳೇದಲ್ಲ. ಯಾರು ನಮ್ಮಲ್ಲಿ ಜನಗಳು ಅವ್ರ ಮುಸ್ಲಿಮ್ಸ್ ಹಬ್ಬಕ್ಕೆ ನಾವು ಹೋಗ್ತೀವಿ, ನಮ್ಮ ಹಬ್ಬಕ್ಕೆ ಅವ್ರು ಬರ್ತಾರೆ. ಇದು ಎಲ್ಲಿ ಯಾರು ಇವತ್ತು ನಮ್ಮ ಊರೊಳಗಾಯ್ತು, ಎಲ್ಲೇ ಆಯಿತು, ಬೇರೆ ಕಡೆನೂ ಆಯಿತು, ಯಾರು ಆ ರೀತಿ ನಮ್ಮ ಕಾಸ್ಟ್ ಹಂಗೆ ನಿಮ್ಮ ಕಾಸ್ಟ್ ಹಿಂಗೆ ಅನ್ನೋದು ನಮ್ಮ ಹಳ್ಳಿಗಳಲ್ಲಂತೂ ಇಲ್ಲ. ಏನೋ ಬೇರೆ ಕಡೆ ಇದೆ ಏನೋ, ನನಗೆ ಅದ್ರ ಬಗ್ಗೆ ವಿಚಾರ ಗೊತ್ತಿಲ್ಲ. ನಮ್ಮ ಹಳ್ಳಿಯಲ್ಲಿ ಮಾತ್ರ ಎಲ್ಲ ನಮ್ಮ ಜನ ಹೆಂಗಪ್ಪ ಅಂದ್ರೆ ಅವ್ರ ಹಬ್ಬ ನಾವು ಮಾಡ್ತೀವಿ, ನಮ್ಮ ಹಬ್ಬ ಅವ್ರು ಮಾಡ್ತಾರೆ, ಎಲ್ಲರೂ ಕೂಡಿ ಬಾಳೋನು, ಎಲ್ಲರೂ ಕೂಡಿ ಸದಾ ಚೆನ್ನಾಗಿರೋನು ಅನ್ನೋದು ಒಂದು ಭಾವನೆ ಐತಿ. ಅಂಥ ಜನಗಳು ತುಂಬಿದಂಥ ನಮ್ಮ ಕರ್ನಾಟಕ ಐತಿ. ಕನ್ನಡ ಅಂದ್ರೆ ಮತ್ತು ಕನ್ನಡದೊಳಗೆ ಕನ್ನಡ ಭಾಷೆಗೆ ಮೌಲ್ಯವನ್ನು ಕೊಡ್ತಕ್ಕಂಥ ಜನಗಳು ಭಾಳ ಅದಾರ. ಹಿಂಗಾಗಿ ನಾನು ಇವತ್ತು ಹೇಳಕತ್ತೀನಪ್ಪ ಅಂದ್ರೆ ಇಷ್ಟೇ, ಜಾತಿ ಅನ್ನೋದು ಒಂದು ಸ್ವಲ್ಪ ಲಿಮಿಟ್ ಒಳಗೆ ಇರಲಿ ಅನ್ನೋದು ಬಿಟ್ರೆ ಇನ್ನೇನಿಲ್ಲ. ನಮ್ಮ ನಮ್ಮ ಈಗಿನ ಯುವಕರು ಮುಂದಿನ ಪ್ರಜೆಗಳಾಗ್ತಕ್ಕಂಥವ್ರು, ಅವರಿಗೆ ಒಂದಷ್ಟು ವಿಷಯಗಳ ರೀತಿ ಜಾತಿಗಳನ್ನು ತಲೆಯಲ್ಲಿ ಹಾಕುವುದು ಅಷ್ಟು ಸರಿಯಲ್ಲ. ಮುಂದಿನ ನಮ್ಮ ಚಾಳಿ ಇನ್ನೊಬ್ರು ಕಲ್ಕೋಬಾರ್ದು ಅಂತ ಈ ರೀತಿ ನಡ್ಕೊಳಕತ್ತೀವಿ. ಬೇಡ, ಜಾತಿ ಇರಲಿ, ಅವ್ರದ್ದು ಇರಲಿ, ಇವ್ರದ್ದು ಇರಲಿ. ಎಷ್ಟೋ ದೇಶದೊಳಗೆ, ನಮ್ಮ ದೇಶದೊಳಗೆ ಎಷ್ಟೋ ಹುಡುಗರಿಗೆ ಕೆಲಸ ಇಲ್ಲ, ಎಲ್ಲೆಲ್ಲೋ ಬಡತನ ನಿರ್ಮೂಲನೆ ಮಾಡಿರಿ, ಆಗತ್ತಿಲ್ಲ, ನಿರ್ಮೂಲನೆ ಮಾಡೋಕೆ ಆಗಂಗಿಲ್ಲ.
ಮಾಡ್ರಿ. ಭಾರತ ಬಡತನ ಪಾಪ ಎಷ್ಟೋ ಜನಗಳು ಒಂದೊಂದು ಊಟಿಗೆ ಏನೇನು ಮಾಡಕತ್ತಾರಪ್ಪ ಅಂದ್ರೆ, ಒಂದು ಸ್ಟೋರಿ ಹೇಳ್ತೀನಿ ಕೇಳ್ರಿ. ಏನಪ್ಪ ಅಂದ್ರೆ, ನಮ್ಮ ಮೊನ್ನೆ ಒಂದು ಚಾದ ಅಂಗಡಿಗೆ ಚಹಾ ಕುಡಿಯೋಕೆ ಹೋಗಿದ್ದೆ. ಆ ಚಹಾ ಕುಡಿಯೋಕೆ ಹೋದೊತ್ನ್ಯಾಗ ಒಬ್ಬ ಮುತ್ಯ, ಮಾತಾಡೋಕೆ ಬರಲ್ಲ, ಮಾತಿಲ್ಲ. ಅವನು ಎರಡು ಕಸ್ಬರಿಗೆ ಹಿಡ್ದಿದ್ದ, ಒಂದು ಈಚಲು ಬರಿಗೆ, ಒಂದು ನಾರ್ಮಲ್ ಗಾಲ ಅಂತೇಳಿ ಬರ್ತದಲ್ಲ, ಆ ರೀತಿ ಎರಡು ಕಸ್ಬರಿಗೆ ಹಿಡ್ದಿದ್ದ. ಅವೆರಡು ಕಸ್ಬರಿಗೆ ಹಿಡ್ಕೊಂಡು ಅಂಗಡಿ ಅಂಗಡಿ ಮುಂದೆ ಹೊಂಟ. ಅಂಗಡಿ ಮುಂದೆ ಹೋಗಿ ನಾವು ನಿಂತೀವಲ್ಲ, ಆ ಚಾದ ಅಂಗಡಿ ಕಡೆ ಬಂದ. ಚಾದ ಅಂಗಡಿ ಮುಂದೆ ಅವ ಮೂಕ ಮೂಕನ ಎಲ್ಲ ಕೇಳ್ತಾನ, ಅಣ್ಣ ನಾನು ಇಲ್ಲಿ ಕಸ ಗುಡಿಸ್ತೀನಿ, ನನಗೆ ಏನಾದರೂ ತಿನ್ನಕ್ಕೆ ಕೊಡು ಅಂತಂದು ಅವನು ಕೇಳಿದ್ದ. ಅದಕ್ಕೆ ಒಂದಿಷ್ಟು ಜನ ಆ ಕಸ ಗುಡಿಸ್ಕೊಂಡು ಅವನಿಗೆ ಏನು ಬೇಕು ಅದನ್ನ ತಿನ್ನಕ್ಕೆ ಕೊಟ್ಟರು. ಒಂದಿಷ್ಟು ಜನ ಇಲ್ಲ ಬೇಡ ಹೋಗು ಅಂತಂದ್ರು. ಅಂದ್ರೆ ಮನುಷ್ಯ ಒಂದೊಂದು ಹೊತ್ತಿನ ಊಟಕ್ಕಾಗಿ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಇವತ್ತು ನನ್ನ ಮೇಲೆ ಆಗಲಿ, ಇನ್ನೊಬ್ರ ಮೇಲೆ, ಯಾರ ಮೇಲೆ ಆಗಲಿ, ಸ್ವಂತ ದುಡಿದು ತಿನ್ಬೇಕನ್ನೋದು ಆ ಮುದುಕನಲ್ಲೈತಿ. ಆದರೆ ಈಗಿನ ಯುವಕರಲ್ಲಿಲ್ಲ. ಯಾಕಿಲ್ಲಪ್ಪ ಅಂದ್ರೆ ಅದಕ್ಕೆ ಪ್ರಚೋದನೆ ಮತ್ತು ಅದಕ್ಕೆ ಸಹಾಯ ಮತ್ತು ಸಪೋರ್ಟ್ ಅನ್ನೋದು ಯಾರಲ್ಲಿ ಇಲ್ಲ. ದುಡಿತ್ಯಾ ದುಡಿ ದೋಸ್ತ, ಮಾಡ್ಕೊ, ಈ ರೀತಿ ಮಾಡ್ಕೊಳ್ಬೇಕು. ಇವತ್ತು ಮ್ಯಾಲೆ ಅವ್ರನ್ನ ಹೋಗಿ ಕುಂದರ್ಸಿವಿ, ಅವ್ರು ಏನೇನೇನೇನೋ ಮಾತಾಡ್ತಿರ್ತಾರ, ದೇಶದ ವಿಚಾರ ಬಿಡ್ತಾರ, ಜಾತಿ ವಿಚಾರ ಮಾತಾಡ್ತಾರ, ಏನಂತೇಳಿ ಗೊತ್ತಾಗತ್ತಿಲ್ಲ. ಇಷ್ಟಂದ್ರೆ ಹೇಳಕತ್ತೀನಿ ರೀ. ಈ ವಿಡಿಯೋ ಏನಾರ ವೈರಲ್ ಆಗಿ ಅವ್ರಿಗೇನು ಸಿಕ್ಕರೆ ಮಾತ್ರ ನನ್ನ ಪಕ್ಕ ಒಯ್ತಾರೆ ರೀ. ನಾವಂತ್ರಿ ಹೇಳೋದು ಇಷ್ಟ, ಒಯ್ತಾರೆ, ನಮ್ಮನ್ನು ಪಕ್ಕ ಒಯ್ತಾರೆ. ಹಿಂಗಾಗಿ ಯಾರು ಹುಡುಗರು ಮಾತಾಡಂಗಿಲ್ಲ. ಎಷ್ಟು ಜಾತಿಗಳ ಬಗ್ಗೆ ಏನು ಅಷ್ಟಂದ್ರೆ ಅಷ್ಟು ಭಾಳ ಕಠಿಣವಾಗಿ ವಿಷವನ್ನು ತುಂಬಾಕತ್ತಾರ. ಆದಷ್ಟು ಎಲ್ಲ ತಿಳಿದವ್ರದ್ರಿ, ಎಜುಕೇಟೆಡ್. ಇವತ್ತಿನ ಮಟ್ಟಿಗೆ 5G ಯುಗದೊಳಗೆ ಮತ್ತು ಕಲಿಯುಗದೊಳಗೆ ಹುಟ್ಟಿದಂಥ ಪ್ರಜೆಗಳು ನೀವು. ನಮ್ಮ ಜಗತ್ತಿನ ಬಗ್ಗೆ ವಿಚಾರವನ್ನು ಮಾಡಿರಿ. ಬಿಟ್ರೆ ಜಾತಿ ಅನ್ನೋದು ಮುಖ್ಯ ಇರಲಿ, ಅಷ್ಟು ಕಷ್ಟ ಇರಲಿ. ಯಾರು ನಮ್ಮ ದೋಸ್ತರು ಇನ್ನೂವರೆಗೂ ನಮ್ಮ ಮೂರು ಮಂದಿ ಇದೀವಿ ಅಂದರು ಇವತ್ತು ಯಾವುದು ನಮ್ಮ ಜಾತಿ ನಿಮ್ಮ ಜಾತಿ ಅಂದಿಲ್ಲ. ನಮ್ಮ ಹಬ್ಬಕ್ಕೆ ನೀವು ಬರ್ರಿ, ನಿಮ್ಮ ಹಬ್ಬಕ್ಕೆ ನಾವು ಬರ್ತೀವಿ ಅನ್ನೋದು ಕೋಆರ್ಡಿನೇಷನ್ ಐತಿ ನೋಡ್ರಿ. ಇಷ್ಟ ಹೇಳೋದು, ಏನಿಲ್ಲ. ಜನಗಳು ಏನು ಗೊತ್ತ ಏನಾದರೂ ತಿಳ್ಕೊತಾರ, ಆದರೂ ಓದ್ದವ್ರಿಗೆ ಈ ವಿಡಿಯೋ ಅರ್ಥ ಆಗತ್ತಾ ಅನ್ನೋದು ಒಂದೇ ಪ್ರಶ್ನೆ, ಮತ್ತೇನಿಲ್ಲ. ಧನ್ಯವಾದಗಳು ಫ್ರೆಂಡ್ಸ್, ಮತ್ತೆ ಸಿಗೋಣಂತ.